ನಮಸ್ಕಾರ ಎಲ್ರಿಗೂ, ನಾನು ಗಂಗಾ. ನನ್ನ ಚಾನಲ್ ನಮಸ್ತೆ ಗೆಳತಿ ಕನ್ನಡ vlogsಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾನು ಪ್ರೆಗ್ನೆನ್ಸಿನ್ಯಾಗ ಎಲ್ಲ ಗರ್ಭಿಣಿಯರಿಗೂ ಸರ್ವೇ ಸಾಮಾನ್ಯವಾಗಿ ಕಾಡುವಂತಹ ಸಂದೇಹಗಳು ಅಥವಾ ಬರುವಂತಹ ಪ್ರಶ್ನೆಗಳು ಯಾವುವು ಅಂತ ಹೇಳ್ತೀನಿ. ಅಂದ್ರೆ ಫಾರ್ ಎಕ್ಸಾಂಪಲ್, ಗರ್ಭಿಣಿ ಆದ ತಕ್ಷಣ ಗರ್ಭಿಣಿಯರಿಗೆ ಏನೇನೆಲ್ಲ ಕ್ವಶನ್ಸ್ ಬರ್ತಾವೆ ಫಸ್ಟ್ ಅವ್ರ ಮೈಂಡ್ನಾಗ. ಅಂದ್ರೆ ಇವಾಗ ನಾನು ಏನು ಆಹಾರ ಸೇವಿಸ್ಬೇಕು, ಯಾವ ಆಹಾರ ನಾನು ಅವಾಯ್ಡ್ ಮಾಡಬೇಕು, ಆಮೇಲೆ ನನ್ನ ಲೈಫ್ ಸ್ಟೈಲ್ ಹೆಂಗಿರಬೇಕು, ಎಕ್ಸಸೈಸ್ ಮಾಡಬೇಕೋ ಮಾಡಬಾರ್ದು, ಆಮೇಲೆ ನಾರ್ಮಲ್ ಡೆಲಿವರಿ ಆಗ್ಬೇಕಂದ್ರೆ ನಾನು ಯಾವ ರೀತಿ ನೋಡ್ಕೋಬೇಕು ನನ್ನ ನಾನೇ ಅಂತ ಈ ಥರ ಕಾಮನ್ ಆಗಿ ಬರುವಂತಹ ಸಂದೇಹಗಳು. ಸೊ ಈ ವಿಡಿಯೋದಾಗ ನಾನು ಗರ್ಭಿಣಿಯರಿಗೆ ಬರುವಂತಹ ಕೆಲವೊಂದು ಸಂದೇಹಗಳು ಹೇಳ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲನೇದಾಗಿ ಬರುವಂತಹ ಸಂದೇಹ ಅಂದ್ರೆ, ಫಸ್ಟ್ ನೀವು ಗರ್ಭಿಣಿ ಆದ ತಕ್ಷಣ ಬರುವಂಥದ್ದು ಕ್ವಶನ್ ಯಾವ್ದಂದ್ರ, Early pregnancy symptoms ಸ್ಟಾರ್ಟ್ ಆಗಿರ್ತಾವೆ. ಅಂದ್ರೆ morning sickness, ಲೈಕ್ ವಾಮಿಟಿಂಗ್ ಆಗೋದಾಗಿರ್ಬಹುದು, ಅಥವಾ ಸುಸ್ತು ಆಯಾಸ ಆಗೋದಾಗಿರ್ಬಹುದು, ಅಥವಾ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಿರ್ತದೆ, ವಾಮಿಟೇ ಆಗಂಗಿಲ್ಲ ಅದು. ಸೊ ಈ ಸಿಂಪ್ಟಮ್ಸ್ ಆದಾಗ ಇದು ಎಷ್ಟರ ಲಿಮಿಟ್ವರೆಗೂ ತಾಳ್ಕೋಬೇಕು, ಅಥವಾ ಈ ಸಿಂಪ್ಟಮ್ಸ್ ಕಾಮನ್ ಆಗಿ ಎಲ್ರಿಗೂ ಇದೇ ಥರ ಆಗ್ತದೇನೋ, ಅಥವಾ ನನಗೆ ಜಾಸ್ತಿ ಆಗ್ಲತ್ತದೇನೋ ಅನ್ನೋ ಒಂದು ಸಾಮಾನ್ಯವಾದ ಒಂದು ಸಂದೇಹ ಬಂದೇ ಬರ್ತದ. ಸೊ ಇದಕ್ಕೆ ಉತ್ತರ ಏನಂದ್ರ, morning sickness ಅನ್ನೋದು ಅಂದ್ರೆ ಈ ನಾಶಿಯಾ, ವಾಮಿಟಿಂಗ್ ಇದೆಲ್ಲ ಎಲ್ಲಾ ಗರ್ಭಿಣಿಯರಿಗೂ ಆಗ್ತದೆ ಅಂತೇನಿಲ್ಲ. ಕೆಲವೊಬ್ರಿಗೆ ಆಗುತ್ತೋ, ಕೆಲವೊಬ್ರಿಗೆ ಆಗದೇ ಇಲ್ಲ. ಕೆಲವೊಬ್ರಿಗೆ morning sickness ಜಾಸ್ತಿ ಇರ್ತದ, ಅತಿರೇಕವಾಗಿ ಇರ್ತದ, ಕೆಲವೊಬ್ರಿಗೆ ಆಗದೇ ಇಲ್ಲ, ಕೆಲವೊಬ್ರಿಗೆ ಮಾಡ್ರೇಟ್ ಆಗಿ ಇರ್ತದ. ಸೊ ಇದು ಏನಾದರೂ ಜಾಸ್ತಿ ಇತ್ತು, ಅತಿರೇಕದಲ್ಲಿ ಇತ್ತು, ವಾಮಿಟಿಂಗ್ ಎಲ್ಲ ಬಹಳ ಆಗ್ಲತ್ತಿತ್ತು ನಿಮಗಂತಂದ್ರೆ ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಹೋಗ್ಬೇಕಾಗ್ತದ ನೀವು. Because vomiting ಎಲ್ಲ ಜಾಸ್ತಿ ಆಗ್ಲತ್ತಿತ್ತಂದ್ರೆ ನಿಮ್ಮ ಬಾಡಿ ಡಿಹೈಡ್ರೇಷನ್ ಆಗ್ತದೆ. ಡಿಹೈಡ್ರೇಷನ್ ಆದ್ರೆ ಅದು ಮತ್ತೆ ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ಇಮಿಡಿಯೇಟ್ ಡಾಕ್ಟರ್ ವಿಸಿಟ್ ಮಾಡ್ಬೇಕಾಗ್ತದ. ಇಲ್ಲ ಅಂದ್ರೆ ಸ್ವಲ್ಪ ಮಾಡ್ರೇಟ್ ಲೆವೆಲಲ್ಲಿ ಇತ್ತು ಸುಸ್ತು, ಆಯಾಸ, ವಾಮಿಟಿಂಗ್ ಅಂತಂದ್ರೆ ಇದು ಒಂದು ಸರ್ವೇ ಸಾಮಾನ್ಯವಾದ ಒಂದು ಗರ್ಭಿಣಿಯರಿಗೆ ಆಗುವಂಥ ಸಿಂಪ್ಟಮ್. ಹಾಗಾಗಿ ಇದನ್ನ ನೀವು ಮನೆಯಲ್ಲೇ ಏನಾದರೂ ಹೋಮ್ ರೆಮಿಡೀಸ್ ಮಾಡಿಕೊಂಡು ಆರೈಕೆ ಮಾಡ್ಕೋಬೋದು, ಅಥವಾ ಆದಷ್ಟು ರೆಸ್ಟ್ ತಗೊಂಡು ಇದನ್ನ ನಿಭಾಯಿಸ್ಕೋಬೇಕಾಗ್ತದೆ. ಈ ಥರ morning sickness ಎಲ್ಲ ಜಾಸ್ತಿ ಆದಾಗ ಕೆ ಏನು ಟಿಪ್ಸ್ನ ನಾವು ಫಾಲೋ ಮಾಡಬಹುದು ಮನೆಯಲ್ಲೇ ಅನ್ನೋದಕ್ಕೆ ನಾ ವಿಡಿಯೋ ಮಾಡಿ ಹೇಳಿದ್ದೀನಿ. ಆ ವಿಡಿಯೋದ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಬೇಕಂದ್ರೆ ಆ ವಿಡಿಯೋನ ಚೆಕ್ ಮಾಡ್ಕೊರಿ. ಈಗ ನೆಕ್ಸ್ಟ್ ಬರುವಂತಹ ಕಾಮನ್ ಸಂದೇಹ ಯಾವ್ದಂದ್ರ, ನಮ್ಮ ಡಯಟ್ ಯಾವ ರೀತಿ ಇರಬೇಕು ಗರ್ಭಿಣಿ ಆದಾಗ, ಯಾವ ಆಹಾರನ ನಾನು ಚೆನ್ನಾಗಿ ಸೇವನೆ ಮಾಡಬೇಕು, ಯಾವ ಆಹಾರನ ನಾನು ಅವಾಯ್ಡ್ ಮಾಡಬೇಕು ಅನ್ನೋದು ಕ್ವಶನ್ ನಿಮಗೆ ಬಂದೇ ಬರ್ತದೆ. ಯಾಕಂದರೆ ಇದು ಮಾತ್ರ ಭಾಳ ಕಾಮನ್ ಎಲ್ಲ ಗರ್ಭಿಣಿಯರಿಗೆ ಬರ್ತದೆ. ನನ್ನ ಕಮೆಂಟ್ಸ್ನಾಗೂ ನೋಡಿದ್ದೀನಿ ಎಷ್ಟೊಂದು ವೀಡಿಯೋಸ್ ಕೆಳಗೆ, ಈ ಹಣ್ಣು ತಿನ್ಬೋದೇನೋ, ಈ ಹಣ್ಣು ಅವಾಯ್ಡ್ ಮಾಡಬೇಕೇನೋ, ಡ್ರ್ಯಾಗನ್ ಫ್ರೂಟ್ ತಿನ್ಬೋದೇನೋ, Papaya ತಿನ್ಬೋದೇನೋ, ಪೈನಾಪಲ್ ಜ್ಯೂಸ್ ಕುಡಿಬೋದೇನೋ, ಈ ಥರ ಭಾಳಷ್ಟು ಕೇಳಿರ್ತೀರಿ. ಕಾಫಿ ಕುಡಿಬೋದೇನೋ, ಟೀ ಕುಡಿಬೋದೇನೋ ಅಂತ.
ಸೊ ಇದಕ್ಕೆ ಉತ್ತರ ಏನಂದ್ರೆ ಎಸ್, ನಿಮ್ಮ ಡಯಟಲ್ಲಿ ಮತ್ತು ಲೈಫ್ ಸ್ಟೈಲಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೇಬೇಕಾಗ್ತದೆ ಪ್ರೆಗ್ನೆನ್ಸಿನಾಗ. ಯಾಕಂದ್ರೆ ಎಷ್ಟು ಲಿಮಿಟಲ್ಲಿ ನೀವು Coffee ಟೀ ಸೇವಿಸಬೇಕು ಮತ್ತು ಜಾಸ್ತಿ ಆದ್ರೆ ಅದು ನಿಮಗೆ ಯಾವ ರೀತಿ ಎಫೆಕ್ಟ್ ಆಗ್ತದೆ ಗರ್ಭಿಣಿಯಾಗಿದ್ದಾಗ ಅನ್ನೋದಕ್ಕೆ ಸಪ್ರೇಟ್ ವಿಡಿಯೋ ಮಾಡಿ ಹೇಳಿದ್ದೀನಿ. ಡೀಟೇಲ್ ಆಗಿ ಆ ವಿಡಿಯೋದಾಗ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಬೇಕಂದ್ರೆ ಆ ವಿಡಿಯೋ ಚೆಕ್ ಮಾಡ್ಕೊರಿ. ಆಮೇಲೆ ಹಣ್ಣುಗಳ ವಿಷಯಕ್ಕೆ ಬಂದಾಗ Papaya ತಿನ್ಬೋದೇನಂತ ಕೇಳ್ತಾರ, ಮತ್ತು ಪೈನಾಪಲ್ ಜ್ಯೂಸ್ ಕುಡಿಬೋದೇನೋ, ಆಮೇಲೆ ಈ ಥರ ಕೆಲವೊಂದು ಫ್ರೂಟ್ಸ್ ತಿನ್ಬೇಕಾ ತಿನ್ನಬಾರ್ದಾ ಅನ್ನೋದೊಂದು ಗೊಂದಲ ಇರ್ತದ. ಸೊ ಇದಕ್ಕೂ ನಾನು ಸೆಪ್ರೇಟ್ ವಿಡಿಯೋ ಮಾಡೀನಿ. ಗರ್ಭಿಣಿಯಾಗಿದ್ದಾಗ ಯಾವ ಹಣ್ಣುಗಳನ್ನು ನಾವು ಅವಾಯ್ಡ್ ಮಾಡಬೇಕು ಮತ್ತು ಯಾವ ರೀತಿಯಾದ ಆಹಾರನ ನಾನು ನಾವು ಸೇವನೆ ಮಾಡಿದರೆ ಎಲ್ಲ ರೀತಿಯಾದ ಒಂದು ಪೋಷಕಾಂಶಗಳು ನಮ್ಮ ಮಗುವಿಗೆ ದೊರಕ್ತದ, ಮಗುದು ವೇಟು ಚಂದ ಬರ್ತದ ಹೊಟ್ಟೆಯಲ್ಲಿ ಅಂತ ಅನ್ನೋದಕ್ಕೆ ಸೆಪ್ರೇಟ್ ವಿಡಿಯೋ ಮಾಡಿ ಹೇಳಿದ್ದೀನಿ, ಎಸೆನ್ಷಿಯಲ್ Nutrients during pregnancy ಅಂತ. ಅದ್ರದ್ದು ವಿಡಿಯೋದ ಲಿಂಕ್ ಕೆಳಗೆ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ, ಆ ವಿಡಿಯೋನ ಚೆಕ್ ಮಾಡ್ಕೊರಿ. ಆಮೇಲೆ ಮಗುದು ವೇಟ್ ಹೊಟ್ಟೆಲಿ ಇರಬೇಕಾದ್ರೇ ಕರೆಕ್ಟಾಗಿ ನಾರ್ಮಲ್ ಆಗಿ ಬರೋಕೆ ನಿಮ್ಮ ಆಹಾರದಲ್ಲಿ ಯಾವ ರೀತಿಯಾದ ಬದಲಾವಣೆ ಮಾಡ್ಕೋಬೇಕು ಅನ್ನೋದಕ್ಕೂ ವಿಡಿಯೋ ಮಾಡಿ ಹೇಳಿದ್ದೀನಿ, ಆ ವಿಡಿಯೋನು ಒಂದ್ಸಲ ಚೆಕ್ ಮಾಡ್ಕೊರಿ. ಸೊ ಓವರ್ ಆಲ್ ಏನಂತಂದ್ರೆ ನಿಮ್ಮ ಡಯಟಲ್ಲಿ ಸ್ವಲ್ಪ ಮಾಡಿಫಿಕೇಶನ್ ಚೇಂಜಸ್ ಇರಬೇಕು, ನಿಮ್ದು ಹೆಲ್ದಿ ಆದ ಒಂದು ಲೈಫ್ ಸ್ಟೈಲ್ ಆಗಿರಬೇಕು ಈ ಪ್ರೆಗ್ನೆನ್ಸಿನಾಗ. ಅಂದ್ರೆ ಒಂದು ಆರೋಗ್ಯಕರವಾದ ಒಂದು ಡಯಟ್ ಹಾಗೂ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕಾಗ್ತದೆ ಪ್ರೆಗ್ನೆನ್ಸಿನಾಗ. ಸೊ ಈ ಥರ ಒಂದು ಆರೋಗ್ಯಕರವಾದ ಡಯಟ್ನ ಫಾಲೋ ಮಾಡೋದ್ರಿಂದ ಒಂದು ಆರೋಗ್ಯಕರವಾದ ಮಗು ಹುಟ್ಟೋದಕ್ಕೆ ನೀವೇ ಒಂದು ದಾರಿ ಮಾಡಿಕೊಟ್ಟಂಗ. ನೆಕ್ಸ್ಟ್ ಕಾಮನ್ ಆಗಿ ಬರುವಂತಹ ಸಂದೇಹ ಯಾವ್ದಂದ್ರೆ ವ್ಯಾಯಾಮ ಮಾಡಬೇಕು ಮಾಡಬಾರ್ದು, ಎಕ್ಸಸೈಸ್ ಎಷ್ಟು ಮಾಡಿದ್ರೆ ಒಳ್ಳೇದು, ಯಾವ ರೀತಿಯಾದ ಒಂದು ಎಕ್ಸಸೈಸ್ ಮಾಡಬೇಕು ಅಂತೆಲ್ಲ ಕ್ವಶನ್ಸ್ ಬರ್ತಾವ. ಆ್ಯಕ್ಚುಲಿ ಎಕ್ಸಸೈಸ್ ಮಾಡೋದು ಒಳ್ಳೇದೇ, ಆ್ಯಕ್ಟಿವ್ ಆಗಿರಕ್ಕ, ಫಿಟ್ ಆಗಿರಕ್ಕ. ಹೌದು, ಗರ್ಭಿಣಿಯಾಗಿದ್ದಾಗೂ ನಾವು ಆ್ಯಕ್ಟಿವ್ ಆಗಿರಬೇಕು, ಫಿಟ್ ಆಗಿರಬೇಕು. ಸೊ ಎಕ್ಸಸೈಸ್ ಮಾಡೋದು ಒಳ್ಳೇದು. ಬಟ್ ಒಂದು ತಲೆಯಲ್ಲಿ ಏನು ಇಟ್ಕೋಬೇಕಂದ್ರೆ ಎಕ್ಸಸೈಸ್ ಮಾಡಬೇಕಾದ್ರೆ ಯಾವ ರೀತಿಯಾದ ಒಂದು ಎಕ್ಸಸೈಸ್ನ ಫಾಲೋ ಮಾಡಬೇಕು ಗರ್ಭಿಣಿಯಾಗಿದ್ದಾಗ ಅನ್ನೋದಕ್ಕೆ ಎಕ್ಸ್ಪರ್ಟ್ಸಿಂದ, ನಿಮ್ಮ ಡಾಕ್ಟರಿಂದ ಅಡ್ವೈಸ್ ತಗೊಂಡು ಅವ್ರು ಯಾವುದಕ್ಕೆ ಹೇಳಿರ್ತಾರ, ಪರ್ಮಿಷನ್ ಕೊಟ್ಟಿರ್ತಾರ ಅಂತಹ ಒಂದು ಲೈಟ್ ಆದ ಎಕ್ಸಸೈಸಸ್ನ ಫಾಲೋ ಮಾಡಿರಿ. ಇಲ್ಲ ಅಂದರೆ walking is the best exercise ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ಬೆಳಿಗ್ಗೆ ಹಾಗೂ ಸಾಯಂಕಾಲ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋದ್ರಿಂದನೂ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಚಂದ ಆಗ್ತದ, ಕನ್ಸ್ಟಿಪೇಷನ್, ಆಸಿಡಿಟಿ ಇವೆಲ್ಲದಕ್ಕೂ ಒಂದು ರಾಮಬಾಣ ಇದ್ದಂಗೆ. ಅದು ಇದು ಏನಾಗ್ತದ ನಿಮ್ಗೆ ಆ್ಯಕ್ಟಿವ್ ಆಗಿಡಕ್ಕೆ, ನಿಮ್ಮ ಸುಸ್ತು ಆಯಾಸನು ಹೋಗ್ಲಾಡ್ಸಕ್ಕೆ ಭಾಳನೇ ಹೆಲ್ಪ್ ಮಾಡ್ತದೆ. ಸೊ ಹಾಗಾಗಿ ಮಾಡ್ರೇಟ್ ಆಗಿ ಒಂದು ಲೈಟ್ ಆದ ಎಕ್ಸಸೈಸಸ್ ಲೈಕ್ ವಾಕಿಂಗ್ ಈ ಥರದ್ದು ಒಂದು ನೀವು ಫಾಲೋ ಮಾಡ್ಬೋದು. ಇದ್ರ ಜೊತೆಗೆ ಬೇರೆ ಏನಾದರೂ ಮಾಡಬೇಕು ಅಂದರೆ ಲೈಕ್ ನೀವು ಪ್ರೆಗ್ನೆನ್ಸಿಗಿಂತ ಮುಂಚೆ ಎಕ್ಸಸೈಸ್ ಮಾಡೋರಾಗಿದ್ರಿ ಅಂತಂದರೆ, Pregnant ಆದಾಗೂ ಫಾಲೋ ಮಾಡಬೇಕು ಅಂತಿದ್ರಿ ಅಂದ್ರೆ ಎಕ್ಸ್ಪರ್ಟ್ಸ್ ಅಡ್ವೈಸ್ ತಗೋರಿ. Pregnant ಆಗಿದ್ದಾಗ ಈ ಥರ ಒಂದು ಎಕ್ಸಸೈಸ್ ಮಾಡ್ಬೋದೇನೋ ಅಂತ ಅವ್ರ ಮೇ ಅಡ್ವೈಸ್ ಮೇರೆಗೆನ ನೀವು ಎಕ್ಸಸೈಸ್ನ ಕಂಟಿನ್ಯೂ ಮಾಡಿರಿ. ನೆಕ್ಸ್ಟ್ ಕಾಮನ್ ಪ್ರಶ್ನೆ ಯಾವುದಂತಂದ್ರೆ Pregnant ಆದಾಗ ಎಷ್ಟು ವೇಟ್ ಗೇನ್ ಆದರೆ ಅದು ನಾರ್ಮಲ್ ಅಂದ್ರೆ ಮಗುನು ಹೊಟ್ಟೆಲಿ ಬೆಳೀತಿರ್ತದೆ. So obviously weight put on ಆಗೇ ಆಗ್ತದೆ ನಿಮಗೆ. ಎಷ್ಟು ವೇಟ್ ಗೇನ್ ಆದ್ರೆ ಅದು ನಾರ್ಮಲ್ ಅನ್ನೋದು ತಿಳ್ಕೊಳಕ ಒಂದು ಕುತೂಹಲ ಇದ್ದೇ ಇರ್ತದ. ಸೊ ಅವ್ರವರು ಪ್ರೀ Pregnancy ವೇಟ್ ಎಷ್ಟು ಇರ್ತದ ಅಂದ್ರೆ Pregnant ಆಗೋಕ್ಕಿಂತ ಮುಂಚೆ ಅವ್ರ ವೇಟ್ ಎಷ್ಟು ಇರ್ತದ, ಅವ್ರ ಬಿ ಎಮ್ ಐ ಯಾವ ರೀತಿ ಎಷ್ಟು ಇರ್ತದ, ಅದ್ರ ಮೇಲೆ ಅವ್ರು ಎಷ್ಟು ವೇಟ್ ಪುಟ್ ಆನ್ ಮಾಡಿದ್ರೆ ಅದು ಹೆಲ್ದಿ ಸೇಫ್ ಅನ್ನೋದನ್ನ ಡಿಪೆಂಡ್ ಆಗ್ತದೆ. ಯಾಕಂದ್ರೆ ಇದು ಪ್ರತಿಯೊಬ್ಬರಿಗೂ ವೇರಿ ಆಗ್ತದೆ. ಸೊ ವೇಟ್ ಗೇನ್ ಕೂಡ ಅತಿ ಆದ್ರ ಮತ್ತು ಅತಿ ಕಡಿಮೆ ಆದ್ರ ಅದೆಲ್ಲ ಪ್ರೆಗ್ನೆನ್ಸಿಯಲ್ಲಿ ಕಾಂಪ್ಲಿಕೇಶನ್ಸ್ ಈಡಾಗ್ತದ. ಹಾಗಾಗಿ ನಮ್ಮ ವೇಟ್ ಗೇನು ನಾರ್ಮಲ್ ಆಗಿ ಪ್ರಾಪರ್ ಆಗಿ ಗ್ರ್ಯಾಜುವಲ್ ಆಗಿ ಇರಬೇಕು ಪ್ರೆಗ್ನೆನ್ಸಿನಾಗ. ಸೊ ಇದೆಲ್ಲ ಡಾಕ್ಟರ್ ಚೆಕಪ್ ಹೋದಾಗ ಅವ್ರು ನಿಮ್ಮ ವೇಟ್ ಎಲ್ಲ ಚೆಕ್ ಮಾಡ್ತಿರ್ತಾರ, ಸೊ that ಯಾವುದು ಕಾಂಪ್ಲಿಕೇಶನ್ಸ್ ಆಗಬಾರ್ದು ಅಂತ. ನೆಕ್ಸ್ಟ್ ಈಗ ಫೈನಲ್ ಆಗಿ ಯಾವುದು ಒಂದು ಕ್ವಶನ್ ಬರುವಂಥದ್ದು ಗರ್ಭಿಣಿಯರಿಗೆ ಅಂತಂದ್ರೆ, ಫಸ್ಟ್ ಟ್ರೈಮೆಸ್ಟರ್ ಮುಗಿತಾ ಇರೋ ಹಾಗೆ ಸೆಕೆಂಡ್ ಟ್ರೈಮೆಸ್ಟರ್ ಸ್ಟಾರ್ಟ್ ಆಗ್ತಿರೋ ಹಾಗೆ ಯಾವಾಗ ಬೇಬಿ ಮೂಮೆಂಟ್ಸ್ ಎಲ್ಲ ಫೀಲ್ ಆಗ್ತದ ಅಂತ ಒಂದು ಕ್ವಶನ್ ಬರಕ್ಕೆ ಸ್ಟಾರ್ಟ್ ಆಗ್ತದ. ಸೊ ಬೇಬಿ ಮೂಮೆಂಟ್ಸ್ ಎಲ್ಲ ಯಾವಾಗ ಫೀಲ್ ಆಗ್ತದ ಅಂದ್ರೆ ಸೆಕೆಂಡ್ ಟ್ರೈಮಿಸ್ಟರಲ್ಲೇ ಫೀಲ್ ಆಗ್ತದ. ಅದು ಒಂದು ಹದಿನಾರನೇ ವಾರ ಹಿಡ್ಕೊಂಡು ಹದಿನೆಂಟನೇ ವಾರದ ಒಳಗಡೆ ಫೀಲ್ ಆಗ್ತದ. ಇದು ಪ್ರತಿಯೊಬ್ಬರಿಗೂ ಸೇಮ್ ಟೈಮೇ ಹದಿನಾರನೇ ವಾರಕ್ಕೆ ಫೀಲ್ ಆಗ್ತದ ಅಂತಿಲ್ಲ, ಇದನ್ನು ಡಿಪೆಂಡ್ಸ್. ಒಬ್ರೊಬ್ರಿಗೆ ಒಂದು ಹದಿನಾರು ಹದಿನೈದನೇ ವಾರಕ್ಕೆ ಫೀಲ್ ಆಗ್ಬೋದು, ಒಬ್ರೊಬ್ರಿಗೆ ಹದಿನೇಳು ಹದಿನೆಂಟು ಇಪ್ಪತ್ತನೇ ವಾರ ತನಕ ಫೀಲ್ ಆಗ್ತದ. ಸೊ ಈ ತರ ಬೇಬಿ ಮೂಮೆಂಟ್ಸ್ ಫೀಲ್ ಆಗಬೇಕಾದ್ರೆ ಬೇಬಿನೂ ಸೇಫ್ ಅದ, ಆಕ್ಟಿವ್ ಅದ ಅನ್ನೋದನ್ನ ನಾವು ಗುರ್ತು ಮಾಡ್ಕೋಬಹುದು ಅವಾಗ. ಸೊ ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ನಾನು ಬಹಳಷ್ಟು ಬಿಟ್ಟಿರ್ತೀನಿ, ಇನ್ನೂ ಬಹಳ ಸಂದೇಹಗಳ ಪ್ರಶ್ನೆಗಳು ಬರ್ತಿರ್ತಾವ ಗರ್ಭಿಣಿಯರಿಗೆ ಇಡೀ ಗರ್ಭಾವಸ್ಥೆ ಮುಗಿತಿರತನ. ಸೊ ನಿಮಗೂ ಆ ಥರ ಯಾವುದಾದ್ರೂ ಪ್ರಶ್ನೆ ಇತ್ತಂದ್ರೆ ಯಾವ ಪ್ರಶ್ನೆ ಅಥವಾ ಸಂದೇಹ ಇದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ. ಸೊ ಅದಕ್ಕೂ ಒಂದು ಸೆಪ್ರೇಟ್ ವಿಡಿಯೋ ಮಾಡಿ ಹೇಳ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.